Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ರಿಯಾಲಿಟಿ ಶೋವನ್ನ ಪ್ರತಿ ಮನೆಯಲ್ಲೂ ಮಿಸ್ ಮಾಡದೆ ನೋಡ್ತಾರೆ. ಪ್ರತಿ ಸೀಸನ್ನಂತೆ ಈ ಸೀಸನ್ಗೂ ವಿಭಿನ್ನ ರೀತಿಯ ಹದಿನೆಂಟು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ರು. ಅದರಲ್ಲಿ ಈಗಾಗಲೇ ಹನ್ನೊಂದು ಮಂದಿ ಸ್ಪರ್ಧಿಗಳು ಆಚೆ ಬಂದಿದ್ದಾರೆ. ಅದರಲ್ಲಿ ಎಂಟನೇ ವಾರ ಮನೆಯಿಂದ ಆಚೆ ಬಂದ nayana ಅವರು ಒಂದು ಖಾಸಗಿ ಮಾಧ್ಯಮದಲ್ಲಿ ಮಾತನಾಡುವಾಗ ಕೆಲವು ಸ್ಪರ್ಧಿಗಳನ್ನ ನೋಡಿ ನಾನು ಬಿಗ್ ಬಾಸ್ ಎಂಬ ಝೂನಿಂದ ಹೊರಬಂದೆ ಅಂತ ಅನ್ಸ್ತು ಅಂದಿದ್ದಾರೆ nayana. ಹಾಗಾದ್ರೆ nayana ಯಾರ ಬಗ್ಗೆ ಹೀಗಂದಿದ್ದಾರೆ ಅಂತ ಮಿಸ್ ಮಾಡದೆ ಮುಂದೆ ನೋಡಿ. nayana ಅವರಿಗೆ ಯಾಕೆ ಬಿಗ್ ಬಾಸ್ ಒಂದು ಝೂ ಅಂತ ಅನ್ಸಿದೆ ಅಂತ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ nayana ಹೀಗೆ ಉತ್ತರಿಸಿದ್ದಾರೆ. ನಾನು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ತಾ ಇದ್ದಂತೆ ಅಲ್ಲಿ ಒಂದು ಎಕ್ಸಿಟ್ ಡೋರ್ ಅಂತ ಇದ್ದಿದ್ರೆ ಐದು ನಿಮಿಷದಲ್ಲಿ ಯಾರ್ಯಾರು ಬಿಗ್ ಬಾಸ್ ಮನೆಯಲ್ಲಿ ಇರೋಕೆ ಇಷ್ಟ ಇಲ್ಲ ಅಂತ ಬಿಗ್ ಬಾಸ್ ಹೇಳಿದ್ರೆ ಖಂಡಿತ ನಾನು ಅಲ್ಲಿಂದ ಹೊರ ಬರ್ತಿದ್ದೆ ಅಂದ್ರು nayana. ಅದಕ್ಕೆ ಯಾವ ಕಾರಣಕ್ಕೆ ನೀವು ಮನೆಯಿಂದ ಆಚೆ ಬರ್ತಾ ಇದ್ರಿ ಅಂತ ಕೇಳಿದಕ್ಕೆ nayana ಹೀಗಂದ್ರು, ನಾನು ಬಿಗ್ ಬಾಸ್ನ ಬೇರೆ ಸೀಸನ್ನ ಸ್ಪರ್ಧಿಗಳನ್ನ ನೋಡಿದಾಗ ನಾನು ಹೋಗ್ಬೋದಿತ್ತು ಅಂತ ಅನ್ಸಿತ್ತು. ಆದ್ರೆ ಈ ಸೀಸನ್ನಲ್ಲಿ ನಂಗೆ ಕೆಲವು ಸ್ಪರ್ಧಿಗಳನ್ನ ನೋಡಿ ಇಷ್ಟ ಆಗಿಲ್ಲ. ನಾನು ಬಿಗ್ ಬಾಸ್ ಒಳಗೆ ಹೋದಾಗ ಮೊದಲು ನೋಡಿದ್ದು ಆಡಮ್ನ, ನಂತರ ಆಂಡಿನ, ಆಮೇಲೆ ಆನಂದ್. ಇವರನ್ನ ನೋಡಿ ನಂಗೆ ಒಂದ್ಸಲ ಶಾಕ್ ಆಯ್ತು. ಏನಪ್ಪಾ ಎಲ್ರು ಒಂಥರ ವಿಚಿತ್ರವಾಗಿದ್ದಾರೆ, ಯಾರು ಇವರೆಲ್ಲ ಅಂತ ನಂಗೆ ನಾನೇ ಪ್ರಶ್ನೆ ಮಾಡ್ಕೊಂಡೆ. ಇವರ ಜೊತೆ ನಾನು ಹೇಗಿರೋದು ಅಂತ ಕೂಡ ಯೋಚನೆ ಮಾಡಿದೆ. ಇವರನ್ನ ನೋಡಿ ನಾನ್ ಯಾವಾಗ ಮನೆಯಿಂದ ಆಚೆ ಬರ್ತೀನೋ ಅಂತ ಅನ್ಸ್ಬಿಟ್ಟಿತ್ತು ಅಂದಿದ್ದಾರೆ nayana. ಹಾಗಾದ್ರೆ nayana ಹೇಳಿರೋ ಈ ಮಾತಿಗೆ ನೀವೇನಂತೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.